ಸ್ನೇಹಿತರೆ ನಮಸ್ಕಾರ. ನಿಮಗೆ ದಾವಣಗೆರೆಯಲ್ಲಿ ಇರತಕ್ಕಂಥ ಒಂದು K S R T C ಹೊಸ ಬಸ್ ಸ್ಟ್ಯಾಂಡ್, ಅಂದರೆ ಆಲ್ಮೋಸ್ಟ್ ಆಗಿ ದಾವಣಗೆರೆಯಲ್ಲಿ ಈ ಬಸ್ ಸ್ಟ್ಯಾಂಡ್ಗೆ ಹೊಸ ಬಸ್ ಸ್ಟ್ಯಾಂಡ್ ಅಂತಲೇ ಕರೀತಾ ಬರ್ತಾ ಇದ್ದಾರೆ ತುಂಬ ದಿನದಿಂದ. ಹಂಗಾಗಿ ನಾವು ಆಲ್ಮೋಸ್ಟ್ ಆಗಿ ದಾವಣಗೆರೆಯಲ್ಲಿ ಇದನ್ನ ಹೊಸ ಬಸ್ ಸ್ಟ್ಯಾಂಡ್ ಅಂತಲೇ ಹೇಳ್ತೀವಿ. ಈ ಪ್ರೆಸೆಂಟ್ ಹೊಸ ಬಸ್ ಸ್ಟ್ಯಾಂಡ್ ಆಗಿದ್ರು ಕೂಡ ನಾವು ಕರೆಯೋದೇ ಹೊಸ ಬಸ್ ಸ್ಟ್ಯಾಂಡ್ ಅಂತೇಳಿ. ಆ ಕಡೆ ಬಸ್ ಮಾತ್ರ ಹೋಗೋದು, ಈ ಕಡೆ ಪಾದಚಾರಿಗಳು ಅಂತೇಳಿ. ಈ ಕಡೆಗೆ ಏನಾದರೂ ಕಾರ್ ಆಗಿರ್ಬೋದು, ಸಣ್ಣ ಪುಟ್ಟ ಗಾಡಿಗಳು ಹೋಗೋಕ್ಕೆ ಅಂತೇಳಿ ಮಾಡಿರೋದು. ಅಲ್ಲಿ ನೋಡ್ತಾ ಇದ್ರಲ್ಲ, ಅದು ಬಂದ್ಬಿಟ್ಟು ನಿಮಗೆ ಶಾಪಿಂಗ್ ಮಾಲ್ ಅಂತ ಮಾಡಿರೋದು. ಇನ್ನೂ ಶಾಪಿಂಗ್ ಮಾಲ್ ಯಾವುದು ಸ್ಟಾರ್ಟ್ ಆಗಿಲ್ಲ. ಈ ಕಡೆ ಆಟೋ ಸ್ಟ್ಯಾಂಡು, ಆಟೋದವ್ರು ಏನು ಬರ್ತಾರಲ್ಲ ಅವರಿಗೋಸ್ಕರ ಮಾಡಿರೋದು. ನೀವೇನು ನೋಡ್ತಿದ್ರಲ್ಲ, ಈಗ ಒಂದು ದಾವಣಗೆರೆಯಲ್ಲಿ ಇರ್ತಕ್ಕಂಥ ಒಂದು K S R T C bus ಸ್ಟ್ಯಾಂಡ್ನ review ಮಾಡಿ ಅಂತೇಳಿ ಕಮೆಂಟ್ ಮಾಡಿದ್ರು. ಹಂಗಾಗಿ ಲಾಸ್ಟ್ ಟೈಮ್ ಬಂದಾಗೆಲ್ಲ ಒಂದು ಸ್ವಲ್ಪ ಅಪೋಸ್ ಆಗಿತ್ತು, ಯಾಕಂದರೆ ರೆಡಿ ಆಗ್ತಾ ಇದ್ದಿಲ್ಲ. ಅವಾಗೇನೋ ನಮಗೆ ಎರಡು ಮೂರು ಟೈಮು video ಮಾಡೋಕ್ಕೆ ಪರ್ಮಿಷನ್ ಕೊಡಲಿಲ್ಲ. ಹಂಗಾಗಿ ಈ ಸರಿ ಬಂದಿದ್ದೀವಿ, ಪರ್ಮಿಷನ್ ಕೊಟ್ಟಿಲ್ಲ ಅಂದರೆ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ತೀನಿ. ಪರ್ಮಿಷನ್ ಕೊಟ್ಟರೆ ಒಳಗಡೆ ಯಾವ ರೀತಿ ಇದೆ, ಯಾವ ರೀತಿ ಇಲ್ಲ ಅದನ್ನು ಕೂಡ ತೋರಿಸ್ತೀನಿ. ನೀವು ಸ್ಟಾರ್ಟಿಂಗಲ್ಲಿ ಬರ್ತಿದ್ದಂತೆ ಇದು ಎಂಟ್ರೆನ್ಸ್, ಇದು ಈಗ ನೋಡ್ತಾ ಇರೋದು ಎಂಟ್ರೆನ್ಸು. ಈ ಕಡೆ ಬಂದರೆ ಸಾರಿಗೆ ಭವನ ಅಂತ ಇದೆ, ಈ ಕಡೆ ವಿಭಾಗೀಯ ಕಚೇರಿ ಅಂತೇಳಿ, ದಾವಣಗೆರೆ ಬಸ್ ಟರ್ಮಿನಲ್ ಅಂತೇಳಿ ಹಾಕಿದ್ದಾರೆ. ಹಂಗೆ ಈ ಕಡೆ ಎಲ್ಲ ನೋಡ್ಬೋದು, ತುಂಬಾ ಖುಷಿ ಆಗ್ತಿದೆ. ಈ ಥರ ಒಂದು ಗ್ರೀನರಿ ಇತ್ತು ಅಂದರೆ, ಅಂದರೆ ಒಂದು ಹಸಿರು ಗಿಡಗಳು ಅದೆಲ್ಲ ಹಾಕಿದ್ರೆ ಅಂದರೆ ನೈಸರ್ಗಿಕವಾಗಿ ಅದು ಕೂಡ ಚೆನ್ನಾಗಿ ಅಂತಲೇ ಹೇಳ್ಬೋದು. ಈ ಕಡೆಗೆ ಒಳಗಡೆಯಿಂದನೇ ಆಟೋ ಸ್ಟ್ಯಾಂಡು, ಇದು ಒಂದು ಸಿಸ್ಟಮ್ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆಯಿಂದ ಆಟೋ ಸ್ಟ್ಯಾಂಡು, ಹೊರಗಡೆಗೆ ಎಲ್ಲೂ ಟ್ರಾಫಿಕ್ ಆಗಬಾರ್ದು ಅಂತೇಳಿ ಅವಾಯ್ಡ್ ಮಾಡೋಕ್ಕೋಸ್ಕರನೇ ಆಟೋ ಸ್ಟ್ಯಾಂಡ್ ಇಲ್ಲೇ ಕೊಟ್ಟಿದ್ದಾರೆ. ಇಲ್ಲಿ ಯಾವಾದರೂ ಗಾಡಿಗಳು ಬಂದರೆ ನಿಂತ್ಕೊಳಕ್ಕೋಸ್ಕರ, ಅಂದರೆ ಜಾಸ್ತಿ ಹೊತ್ತು ಏನು ನೀವು ಗಾಡಿಗಳು ನಿಲ್ಲಂಗಿಲ್ಲ, ಸ್ವಲ್ಪ ಹೊತ್ತು ನಿಂತು ಹಂಗೆ ಹೋಗ್ಬೇಕು. ಮತ್ತು ಇಲ್ಲಿ I love Davanagere ಕೆಳಗಡೆ I love K S R T C ಅಂತ ಕೊಟ್ಟಿದ್ದಾರೆ. ಹಂಗೆ ಒಂದು ಎಲ್ಲ ಗಿಡಗಳ್ನ ಹಾಕಿ ಲಾನ್ ಥರ ಒಂದು ರೆಡಿ ಮಾಡಿದ್ದಾರೆ. ಅದು ಒಂದು ಖುಷಿಯಾದಂಥ ಒಂದು ವಿಚಾರ. ಈ ಕಡೆ ನೋಡ್ತಿದ್ರಲ್ಲ, ಹೊರಗಡೆಗೆ ಆಲ್ಮೋಸ್ಟು ಈ ಕಡೆಗೆಲ್ಲ ಖಾಲಿ ಇದೆ. ಇದು ಖಾಲಿ ಇರೋದು ಯಾಕಂತ ಹೇಳಿದರೆ, ಯಾವಾರು ಗಾಡಿಗಳು ಬಂತು ಅಂದರೆ ಹಂಗೆ ಹೋಗ್ತಾ ಇರೋದು. ಏನಾದ್ರು ಗೂಡ್ಸ್ ವಾಹನಗಳಾಗಿರ್ಬೋದು, ಯಾವಾರು ಎಮರ್ಜೆನ್ಸಿ ಕಾರ್ಗಳು ಬರ್ತಾ ಇರ್ತಾವೆ ಅಂಥವೆಲ್ಲ ಬರೋದಾಗಿರ್ಬೋದು, ಅದಕ್ಕೋಸ್ಕರ ಮಾಡಿರೋದು. ಈ ವಿಡಿಯೋದಲ್ಲಿ ಡೀಪಾಗಿ ಏನು ತೋರಿಸಲ್ಲ, ಆಲ್ಮೋಸ್ಟಾಗಿ ಈಗ ಏನೇನು ಒಂದು ಓಪನಿಂಗ್ ಇದೆ ಅದನ್ನು ಮಾತ್ರ ತೋರಿಸೋದು. ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಒಂದು ಡೀಪಾಗಿ ವಿಡಿಯೋನ ಮಾಡ್ತೀನಿ ಅಂತ ಹೇಳ್ತಾ K S R T C bus ಸ್ಟ್ಯಾಂಡ್ನ ಒಂದು ಪೂರ್ತಿ review ನ ಮಾಡ್ತೀನಿ. ಸದ್ಯಕ್ಕೆ ನಿಮಗೆ ಸಿಂಪಲ್ಲಾಗಿ ಒಂದು ಬಸ್ ಸ್ಟ್ಯಾಂಡ್ನ ತೋರಿಸೋ ಪ್ರಯತ್ನ ಮಾಡ್ತೀನಿ. ಈಗ ಏನು ನಡ್ತಿದ್ರಲ್ಲ, ಇಲ್ಲೇ ಸ್ಟಾರ್ಟಿಂಗ್ ಒಳಗಡೆ ಬರ್ತಿದ್ದಂಗೆ ಹೋಗೋಕ್ಕೆ ಸುಸ್ವಾಗತ Davanagere K S R T C bus ಸ್ಟ್ಯಾಂಡ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ಕಡೆ ನೋಡ್ತಿದ್ರಲ್ಲ, ಪಾಸ್ ವಿತರಣೆ ಮತ್ತು ಮುಂಗಡ ಟಿಕೆಟ್ ಕಾಯ್ದಿರಿಸುವ ಕೊಠಡಿ ಅಂತೇಳಿ. ಯಾರಾದರೂ ಒಂದು ರಿಸರ್ವೇಷನ್ ಮಾಡ್ಬೇಕಂತ ಹೇಳಿದ್ರೆ ಇಲ್ಲಿ ಒಂದು ರಿಸರ್ವೇಷನ್ನ ಮಾಡ್ಬೋದು. S L V luggage room ಮತ್ತು ಲಾಕರ್ ಸೌಲಭ್ಯ ಅಂತೇಳಿ, ಏನಾರು ಲಗೇಜ್ ಇಡೋದಾದ್ರೆ ಲಗೇಜ್ ಇಡ್ಬೋದು. ಏನಾದರೂ ಒಂದು ವಸ್ತುಗಳು, ಬೆಲೆ ಬಾಳುವ ವಸ್ತುಗಳಿದ್ರೆ ಅದನ್ನು ಕೂಡ ಸ್ಟೋರೇಜ್ ಮಾಡ್ಬೋದು. ಡಿಪಾರ್ಟ್ಮೆಂಟ್ ವೈಸು ಒಂದು ಆಫೀಸು, ಇದು ವಿಭಾಗೀಯ ಕಚೇರಿ ಅಂತೇಳಿ. ಇಲ್ಲಿ ಒಳಗಡೆ ಬಂದರೆ ಇಲ್ಲಿಂದ ಆ್ಯಕ್ಚುಲಿ ಅಂತ ಹೇಳ್ಬೇಕಂತ ಹೇಳಿದ್ರೆ ಇಲ್ಲಿಂದ ಬಸ್ ಸ್ಟ್ಯಾಂಡ್ ಸ್ಟಾರ್ಟು. ಈ ಕಡೆಗೆಲ್ಲ ಒಂದು ಪ್ಲಾಟ್ಫಾರ್ಮ್ಗಳೆಲ್ಲ ಈ ಕಡೆಗೆ ಇರೋದು. ಈ ಕಡೆ ಬಂದುಬಿಟ್ರೆ ಚೈತ್ರ ಕಂಡಿಮೆಂಟ್ಸ್ ಅಂತೇಳಿ ಸ್ನ್ಯಾಕ್ಸ್ ಅಂಗಡಿ ಇದೆ. ಈ ಕಡೆ ಒಂದು ಸ್ನ್ಯಾಕ್ಸ್ ಅಂಗಡಿ ಇದೆ. Enquiry and traffic controller room ನಿಮ್ಗೇನು ಡೈರೆಕ್ಟ್ ಅಪೋಸಿಟ್ ಕಾಣ್ತಾ ಇದೆಯಲ್ಲ, ವಿಚಾರಣೆ ಮತ್ತು ಸಂಚಾರ ನಿಯಂತ್ರಣ ನಿಯಂತ್ರಕರ ಕೊಠಡಿ.
ಏನಾದರೂ ಎಂಕ್ವೈರಿ ಮಾಡೋದಾದ್ರೆ ನೀವಿಲ್ಲಿ ಎನ್ಕ್ವೈರಿ ಕೂಡ ಮಾಡ್ಬೋದು. ಬೇರೆ ಕಡೆಗೆ travel ಮಾಡೋರು ಈ ಕಡೆ ಕೂತ್ಕೊಂಡಿದ್ದು ಒಂದು travel ನ ಮಾಡ್ಬೋದು. Platform number fourteen, Bellakatte, Alekallu, Anaji, Pallagatte, Chitradurga, Uralakatte, Madihalli ಅದು ಇದೆ. ಇದು ಎಲ್ಲ ಪ್ಲಾಟ್ಫಾರ್ಮ್. ನೀವು ಏನು ಅಲ್ಲಿ ನೋಡಿರಲ್ಲ, ನಾವು ಬಂದಿದ್ದು ಆ ಕಡೆಯಿಂದನೇ, ಎಂಟ್ರೆನ್ಸ್ ಆ ಕಡೆಯಿಂದ. ಬಟ್ ಇದು ಔಟ್ಸೈಡ್ ಹೋಗೋಕ್ಕೆ, ಆಲ್ಮೋಸ್ಟ್ ಔಟ್ಸೈಡ್ ಹೋಗೋಕ್ಕೆ ಇರ್ಬೋದು. ಮತ್ತು ಇನ್ನೊಂದು ಆ ಕಡೆಗೆ ಹೋದರೆ ಡಿಪಾರ್ಟ್ಮೆಂಟ್, ಗಾಡಿಗಳು ಏನಾದರೂ ರಿಪೇರಿ ಇತ್ತು ಅಂದರೆ ಅದಕ್ಕೋಸ್ಕರ ಎಲ್ಲ ಮಾಡಿರೋದು. ಈ ಕಡೆಗೆ ಅಂದರೆ ಆಲ್ಮೋಸ್ಟ್ ನನಗನ್ಸಿರೋ ಮಟ್ಟಿಗೆ ಈ ಕಡೆಗೆ ಹಳ್ಳಿ ಸೈಡ್ ಹೋಗ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಅಂತ ಅನ್ಸುತ್ತೆ. ಹಳ್ಳಿ ಸೈಡ್ ಏನು ಬಸ್ಗಳು ಹೋಗ್ತಾವಲ್ಲ ಅಲ್ಲಿ ಹೋಗೋಕ್ಕೆ. ಆ ಕಡೆ ಬಂದ್ಬಿಟ್ಟೆಲ್ಲ ಗಾಡಿದು ಇದು ಇರೋದು, ಡಿಪೋ ಇರೋದು ಆ ಕಡೆಗೆ. ದೇವಸ್ಥಾನ ಕೂಡ ಇದೆ, ಚೆನ್ನಾಗಿದೆ. ಈವ್ನಿಂಗ್ ಟೈಮ್ ಬಂದಿದ್ದಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಅದು ಬಂದ್ಬಿಟ್ಟು ಪೂರ್ತಿ ಸ್ಟಾರ್ಟಿಂಗ್ ಏನು ನೋಡಿದ್ರೆ ಅದೇ ಬಿಲ್ಡಿಂಗು. ಈ ಕಡೆ ಬಂದ್ಬಿಟ್ಟು ಇದು ಪ್ಲಾಟ್ಫಾರ್ಮು. ಅಲ್ಲಿ ಇನ್ನು ಏನೋ ಒಂದು ಎಲ್ ಇ ಡಿ ವರ್ಕ್ ನಡೀತಾ ಇದೆ. ಇಲ್ಲಿ ಏನು ನೋಡ್ತಿದ್ರಲ್ಲ, ಒಂದು ಯಾವ ಹಳ್ಳಿಗೆ ಯಾವ ಕಡೆ ಬಸ್ ಹೋಗುತ್ತೆ, ಪ್ಲಾಟ್ಫಾರ್ಮ್ ಯಾವ್ದು ಯಾವ್ದಕ್ಕೆ ಅಂತೇಳಿ ಅದಕ್ಕೋಸ್ಕರ ಈ ಪ್ಲಾಟ್ಫಾರ್ಮ್ನ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಬಂದ್ಬಿಟ್ಟು ಶೌಚಾಲಯ ಇದೆ, ಲೇಡೀಸ್ ಟಾಯ್ಲೆಟ್ ಇದೆ, ಜೆಂಟ್ಸ್ದು ಕೂಡ ಇರ್ಬೋದು. ಹಾಂ, ಜೆಂಟ್ಸ್ ಆ ಕಡೆ ಟಾಯ್ಲೆಟ್ ಇದೆ, ಲೇಡೀಸ್ ಟಾಯ್ಲೆಟ್ ಈ ಕಡೆಗೆ ಇದೆ. ಶುದ್ಧ ಕುಡಿಯುವ ನೀರು, ಎಲ್ರಿಗೂ ಒಂದು ನೀರು ಎಷ್ಟು ಅವಶ್ಯಕತೆ ಅಂತ ನಿಮಗೆ ಗೊತ್ತಿದೆ. ಒಂದು ರೂಪಾಯಿ ಕಾಯಿನ್ ಹಾಕಿದ್ರೆ ನಿಮಗೆ ನೀರು ಬರುತ್ತೆ. ಒಂದು ರೂಪಾಯಿ ಕಾಯಿನ್ ಹಾಕಿದ್ರೆ ಒಂದು ಲೀಟ್ರ್ ನೀರು, ಎರಡು ರೂಪಾಯಿಗೆ ಎರಡು ಲೀಟ್ರ್ ನೀರು. ಈ ಕಡೆ ಬಂದ್ಬಿಟ್ಟು ಟಾಯ್ಲೆಟ್ ಇರೋದು. ಹಾಂ, ಈ ಕಡೆಗೆ ಸಿರಿಗೇರಿ, ಕಬ್ಬೂರು, ರಾಂಪುರ ಬಸ್ ಎಲ್ಲ ಈ ಕಡೆಗೆ. ಇದು ಪ್ಲಾಟ್ಫಾರ್ಮ್ ಇದ್ರದ್ದು. ಬನ್ನಿ ಆ ಕಡೆಗೆ ಹೋಗೋಣ, ನೋಡೋಣ ಇನ್ನು ಯಾವ ಥರ ಇದೆ ಅಂತೇಳಿ. ಬನ್ನಿ ಈ ಕಡೆ ಯಾವ ಪ್ಲಾಟ್ಫಾರ್ಮ್ ಇದೆ ಅಂತ ನೋಡೋಣ. ನಗರ ಸಾರಿಗೆ ಬಸ್ಸು ಒಂದು ನಿಂತಿದೆ. ಉಕ್ಕಡಗಾತ್ರಿ, ಬನ್ನಿಮಟ್ಟಿ, ಹರಿಹರ, ಬನ್ನಿಕೋಡ್ ಬಸ್ ಬಂದ್ಬಿಟ್ಟು ಈ ಕಡೆಗಿರೋದು. ಎಲ್ಲ ಬಸ್ಗಳೆಲ್ಲ ಆಲ್ಮೋಸ್ಟ್ ಆಗಿ ಇಲ್ಲಿಂದ ಸಂಚಾರ ಒಂದು ಕೈಗೊಂಡಿದ್ದೇವೆ. ಆಲ್ಮೋಸ್ಟ್ ಈ ಬಸ್ ಸ್ಟ್ಯಾಂಡ್ ಓಪನ್ ಆಗಿ ಎರಡು ಮೂರು ತಿಂಗಳಾಯಿತು. ಎರಡು ಮೂರು ತಿಂಗಳಾದಮೇಲೆ ಈ ಬಸ್ ಸ್ಟ್ಯಾಂಡಲ್ಲಿ ಒಂದು ಬಸ್ಗಳು ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾವೆ. ಹೆಂಗಿದೆ ನಮ್ಮ K S R T C bus stand, ಚೆನ್ನಾಗಿದೆ ಅಂತ ಹೇಳಿದರೆ ಆಲ್ಮೋಸ್ಟು ಆಲ್ಮೋಸ್ಟ್ ನನ್ಗೆ ಕೇಳೋದಾದರೆ ಆಲ್ಮೋಸ್ಟ್ ಚೆನ್ನಾಗಿದೆ. ಇನ್ನೂ ಇಂಪ್ರೂವ್ಮೆಂಟ್ ಬೇಕು, ಏನು ಇಂಪ್ರೂವ್ಮೆಂಟ್ ಬೇಕು ಅನ್ನೋದನ್ನ ನೀವು video ನೋಡಿರ್ತೀರ, ಬೇಕಾದ್ರೆ ಕಮೆಂಟ್ ಮೂಲಕ ಏನು ಇಂಪ್ರೂವ್ಮೆಂಟ್ ಆಗಬೇಕಿತ್ತು ಅನ್ನೋದನ್ನು ಕೂಡ ತಿಳಿಸಿ. ನಾವು ಫಸ್ಟ್ ಬಂದ ತಕ್ಷಣ ಹೋಗಿದ್ದು ಆ ಕಡೆಗೆ ಹಳ್ಳಿ ಸೈಡ್ ಹೋಗ್ತಾವಲ್ಲ ಆ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ವಿ. ಈ ಕಡೆ ಬಂದುಬಿಟ್ಟು ಆಲ್ಮೋಸ್ಟು ಎಲ್ಲ ಒಂದು ತಾಲೂಕು ಪ್ಲೇಸ್ಗೆ ಆಗಿರ್ಬೋದು, City ಪ್ಲೇಸ್ಗೆ ಆಗಿರ್ಬೋದು ಕವರ್ ಆಗೋದು ಇಲ್ಲಿಂದನೇ. ಈ ಕಡೆ ಪ್ಲಾಟ್ಫಾರ್ಮಲ್ಲಿ ಕವರ್ ಆಗುತ್ತೆ. ಅಂದರೆ ಒಂಬತ್ತು ಹತ್ತು ಏಳು ಎಂಟು ಒಂಬತ್ತು ಹತ್ತು ಈ ಕಡೆ ತಾಲೂಕು ವೈಸು ಇದು ಕವರ್ ಆಗೋದು. ಪ್ಲಾಟ್ಫಾರ್ಮ್ ಎಲ್ಲ ತಾಲೂಕು ವೈಸ್ ಪ್ಲಾಟ್ಫಾರ್ಮ್ ಬೇಕು ಅಂತ ಹೇಳಿದ್ರೆ ಏಳು ಎಂಟು ಒಂಬತ್ತು ಹತ್ತು ಅಂಕಣಕ್ಕೆ ಬರ್ಬೇಕಂದ್ರೆ ಪ್ಲಾಟ್ಫಾರ್ಮಿಗೆ ನೀವು ಬರಬೇಕು. ಈ ಕಡೆಗೆ ಸಿಟಿಗೆ ಅಂದ್ರೆ ಆಲ್ಮೋಸ್ಟ್ City ತಾಲೂಕು ಆಗಿರ್ಬೋದು, ಡಿಸ್ಟಿಕ್ಕಿಗೆ ಆಗಿರ್ಬೋದು ಇಲ್ಲಿಂದ ಕವರ್ ಆಗುತ್ತೆ. ಸ್ಲೀಪಿಂಗ್ ಕೋಚು ಬಸ್ ಕೂಡ ನಿಂತಿದ್ದಾವೆ.
ಸೊರಬ ಈಗೇನು ನೋಡ್ತಿದಾರೆ ಬಂದ್ಬಿಟ್ಟು ರಾಣೆಬೆನ್ನೂರು, ಹಿರೇಕೆರೂರು, ಸೊರಬ, ಸಿರ್ಸಿ ಈ ಸೈಡ್ ಬರೋದು ಒಂದು ಒಂಬತ್ತನೇ ಅಂಕಣದಲ್ಲಿರೋದು. ಈ ಕಡೆಗೆ ಎಂಟನೇ ಅಂಕಣದಲ್ಲಿ ಜಗಳೂರು, ಗಾಣಗಟ್ಟೆ ಈ ಕಡೆಗೆ. ಒಂಬತ್ತನೇ ಅಂಕಣ ನಿಮಗೆ ಆಲ್ರೆಡಿ ಹೇಳಿದೆ, ರಾಣೆಬೆನ್ನೂರು ಆ ಕಡೆಗೆಲ್ಲ ಹೋಗ್ತಕ್ಕಂಥ ಬಸ್ಗಳು ಇಲ್ಲಿ ನಿಲ್ಲೋದು. ರಾಣೆಬೆನ್ನೂರು ದಾವಣಗೆರೆ, ರಾಣೆಬೆನ್ನೂರಿಗೆ ನಾನ್ ಸ್ಟಾಪ್ ಬಸ್ ಕೂಡ ಇದೆ. ಇದು ಬಂದ್ಬಿಟ್ಟು Bengaluru Bengaluru ದಾವಣಗೆರೆ ಹುಬ್ಳಿ, Bengaluru ದಾವಣಗೆರೆ ಹುಬ್ಳಿ. ಹತ್ತನೇ ಅಂಕಣ ನಿಮ್ಗೆ ಹೇಳಿದೆ. ಹಾವೇರಿ ಹುಬ್ಳಿ ಧಾರವಾಡ ಬೆಳಗಾವಿ ಬಂದ್ಬಿಟ್ಟು ಹತ್ತನೇ ಅಂಕಣದಲ್ಲಿರೋದು, ಅಂದರೆ ಒಂದು ಹತ್ತನೇ ಪ್ಲಾಟ್ಫಾರ್ಮು. ಬನ್ನಿ ಆ ಕಡೆ ಹೋಗೋಣ. ಆಲ್ಮೋಸ್ಟ್ ಆಲ್ರೆಡಿ ತೋರಿಸಿದೆ. ದಾವಣಗೆರೆಯಲ್ಲಿ ಆಲ್ಮೋಸ್ಟ್ ಆಗಿ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಒಂದು high-tech K S R T C bus ಸ್ಟ್ಯಾಂಡ್ನ open ಮಾಡಿದ್ದಾರೆ. ಯಾರಾದರೂ ಇದ್ರ ಬಗ್ಗೆ ಏನಾದ್ರು ಸಜೆಷನ್ ಮಾಡಂಗಿದ್ರೆ ಸಜೆಷನ್ ಮಾಡಿ. ಯಾರು ಬ್ಯಾಡ್ ಕಮೆಂಟ್ಸ್ ಹಾಕೋದನ್ನ ಅವಾಯ್ಡ್ ಮಾಡಿ. ಯಾವತ್ತೂ ಕಾಮೆಂಟ್ಸು ಬ್ಯಾಡ್ ಆಗಿರಬಾರ್ದು, ಅದು ಒಂದು ಸಜೆಷನ್ ಆಗಿರ್ಬೇಕು. ಯಾರಿಗಾದ್ರೂ ಅದನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿದರೆ ಸಜೆಸ್ಟಿಂಗ್ ಆಗಿರಬೇಕು. ಆ ಥರ ಒಂದು ನಿಮ್ಮ ಸಜೆಷನ್ನ ಕೊಡಿ ಅಂತ ಹೇಳ್ತೀನಿ. ಇದೆಲ್ಲ ಈ ಕಡೆಗೆ ಜಗಳೂರು ಬಸ್ ಸ್ಟ್ಯಾಂಡ್ ಎಲ್ಲ ಈ ಕಡೆಗೆ ಇರೋದು. ಎನ್ಕ್ವೈರಿ ಬೇಕಂದ್ರೆ ಈ ಕಡೆ ಸಿಗುತ್ತೆ. ಎನ್ಕ್ವೈರಿ ಏನಾದರೂ ಮಾಡ್ಬೇಕಂತೇಳಿ ಎನ್ಕ್ವೈರಿ ಕೂಡ ಮಾಡ್ಕೋಬೋದು. ಲೇಡೀಸ್ಗೆ ಆಗಿರ್ಬೋದು, ಜೆಂಟ್ಸ್ಗೆ ಆಗಿರ್ಬೋದು, ಎಲ್ಲ ಒಂದು ಸೆಕ್ಯೂರಿಟಿ ಇರ್ತಕ್ಕಂಥ ಒಂದು ರೆಸ್ಟ್ ರೂಮ್ ಕೂಡ ಇದ್ದಾವೆ. ಗ್ರ್ಯಾಂಡ್ ರಿಲೀಸ್ ಮೂರು ಹತ್ತು ಇಪ್ಪತ್ನಾಲ್ಕು ಯಾವುದು ಯಾವುದೋ ಒಂದು ಇದಿದೆ. ಆಲ್ಮೋಸ್ಟ್ ಆಗಿ ಅದನ್ನು ಆ ಕಡೆಗೆ ನಾನು ನಿಮ್ಗೆ ಹೇಳಿದ್ದು ಇದಕ್ಕೆ ಹೇಳಿದೆ, ಅದು ಅಂಕಣ ಒಂದು ತೋರಿಸ್ಲಿಕ್ಕೆ ಅಂತ ಹೇಳಿದೆ. ಬಟ್ ಇದು ನನಗೆ ಅನ್ಸಿರೋ ಮಟ್ಟಿಗೆ ಈ L E D T V ಬಂದ್ಬಿಟ್ಟು ಒಂದು ಅಡ್ವರ್ಟೈಸ್ಮೆಂಟಿಗೆ ಅಂತ ಅನ್ಕೋಬೋದು. ಯಾಕಂದ್ರೆ ಆ ಕಡೆ ಡಿಸ್ಪ್ಲೇ ಇದ್ದಿಲ್ಲ, ಈ ಕಡೆ ಡಿಸ್ಪ್ಲೇ ಇದೆ. ಅಂಕಣ ಐದು ಬಂದ್ಬಿಟ್ರೆ ನೀವು ನೋಡ್ತಾ ಇರ್ಬೋದು, ಇದು ಶಿವಮೊಗ್ಗ, ಹೊನ್ನಾಳಿ, ಮಡಿಕೇರಿ, ಧರ್ಮಸ್ಥಳ. ಅಂದರೆ ಶಿವಮೊಗ್ಗ ಸೈಡ್ ಏನಾದರೂ ಹೋಗೋದು ಬಂತಂದ್ರೆ ಒಂದು ಪ್ಲಾಟ್ಫಾರ್ಮ್ ಐದರಲ್ಲಿ ನೀವು ನೋಡ್ಬೋದು. ಈ ಕಡೆ ಕೂಡ ಒಂದು ಯಾವ್ದು ಬೇಕ್ರಿ ಕೂಡ ಇದೆ, ನಂದಿನಿ ಬೇಕ್ರಿ. ನಾಲ್ಕನೇ ಅಂಕಣ ಬಂದ್ಬಿಟ್ಟು ಹರಪನಹಳ್ಳಿ. ಹರಪನಹಳ್ಳಿ ಸೈಡ್ ಯಾರು ಹೋಗೋರಿದ್ರೆ ಬೇಕಾದ್ರೆ ಇಲ್ಲೇ ನೋಡ್ಕೊಳ್ಳಿ. ನಾಲ್ಕನೇ ಒಂದು ಪ್ಲಾಟ್ಫಾರ್ಮಲ್ಲಿ ನಿಮ್ಮ ಒಂದು ಬಸ್ಗಳು ಬರುತ್ತೆ. ಈಗ ಪ್ರೆಸೆಂಟ್ ಯಾವ ಬಸ್ ಇದೆ? ದಾವಣಗೆರೆ, ಹರಪನಹಳ್ಳಿ, ಮೈದೂರು. ಮೈದೂರಿಗೆ ಹೋಗೋ ಬಸ್ಸು ನೋಡ್ತಾ ಇದ್ದೀರಾ, ಇದು ಮೈದೂರಿಗೆ ಹೋಗೋ ಬಸ್ಸು. ಈ ಕಡೆ ಬಂದ್ಬಿಟ್ಟು ದಾವಣಗೆರೆ, ಹೊಸಪೇಟೆ, ಇಳಕಲ್ಲು, ವಿಜಯಪುರ, ಸೋಲಾಪುರ್. ಪ್ರೆಸೆಂಟ್ ಈಗ ಹರಪನಹಳ್ಳಿ ಸೈಡ್ ಹೋಗೋ ಬಸ್ಗಳು ಇದು ಒಂದು ಅದೊಂದಿದೆ. ನಾನ್ ಸ್ಟಾಪ್ ಬಸ್ಗಳು ಬೇಕಂದ್ರೂ ಕೂಡ ಇಲ್ಲೇ ಸಿಗುತ್ತೆ. ಈ ಕಡೆಗೆಲ್ಲ ಎನ್ಕ್ವೈರಿ ರೂಮ್ ಕೂಡ ಇದಾವುದು. ಈ ಕಡೆಗೆ ಆಲ್ಮೋಸ್ಟ್ ನಾವು ಹೊರಗಡೆಗೆ ಔಟ್ ಸೈಡ್ ಬಂದೇ ಬಿಟ್ವಿ. ಈ ಒಂದು ಸ್ಟಾರ್ಟಿಂಗು ಲಾಸ್ಟ್ ಪ್ಲಾಟ್ಫಾರ್ಮು ಔಟ್ side ಅಂದರೆ ಆ ಕಡೆಗೆ ಹೋಗುತ್ತೆ. ಫಸ್ಟ್ನೇ ಪ್ಲಾಟ್ಫಾರ್ಮ್ ಹಿಂಗೆ ಎಂಟು ಎಂಟು ಪ್ಲಾಟ್ಫಾರ್ಮ್ನ ನಿಮಗೆ ಕೊಟ್ಟಿರೋದನ್ನ ನೀವು ಇಲ್ಲಿ ನೋಡ್ಬೋದು ಆರಾಮ್ಸೆಯಾಗಿ. ಇದು ಎರಡನೇ ಅಂಕಣ Bengaluru, ತಿರುಪತಿ, ಹಿರಿಯೂರು, ಕೊಯಮತ್ತೂರು, ತುಮಕೂರು, ಸೇಲಂ. ಇದು ಎರಡನೇ ಅಂಕಣ ಬಂದ್ಬಿಟ್ಟು. ಓ ಪ್ಲಾಟ್ಫಾರ್ಮ್ ನಂಬರ್ ಒನ್ ಚಿತ್ರದುರ್ಗ ತಡೆರಹಿತ ನಾನ್ ಸ್ಟಾಪ್. ಜಸ್ಟ್ ಈಗ ಬೋರ್ಡಲ್ಲಿ ಹಾಕಿರೋದು ನಾನ್ ಸ್ಟಾಪ್ ಚಿತ್ರದುರ್ಗಕ್ಕೆ ಒಂದೇ ಇರೋದು. ಅಂದರೆ ಚಿತ್ರದುರ್ಗಕ್ಕೆ ಹೋಗ್ತಕ್ಕಂಥ ಪ್ಲಾಟ್ಫಾರ್ಮ್ ಅಂತ ತೋರಿಸಿದ್ದಾರೆ. ಇನ್ನು ಯಾವುದಾದ್ರೂ ಆ್ಯಡ್ ಮಾಡ್ಬೋದು. ನಮ್ಮ K S R T C ಪ್ರಯಾಣಿಕರು ಒಂದು ಪ್ರಯಾಣ ಮಾಡಲಿಕ್ಕೆ ಅಂತೇಳಿ ಎಲ್ಲ ಕಾಯ್ತಾ ಇದ್ದಾರೆ. ಪ್ಲಾಟ್ಫಾರ್ಮ್ ನಂಬರ್ ಒಂದರಲ್ಲಿ ನಿಮಗೆ ಚಿತ್ರದುರ್ಗ ಚಿತ್ರದುರ್ಗಕ್ಕೆ ಹೋಗಿ ಸಿಗುತ್ತೆ, ಎರಡರಲ್ಲಿ ಬಂದ್ಬಿಟ್ಟು Bengaluru. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮ್ಗೆ ಇನ್ನೊಂದು ಪಾಯಿಂಟ್ ಹೇಳ್ಬೋದು. ಏನಂತ ಹೇಳಿದ್ರೆ karnataka ಸಾರಿಗೆ ಸೇಫೆಸ್ಟ್ ಜರ್ನಿ ಅಂತಲೇ ಹೇಳ್ಬೋದು. ಬೇರೆ ಬಸ್ಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ karnataka ದ ಒಂದು ಬಸ್ಸು ತುಂಬ ನೀಟಾಗಿರುತ್ತೆ. ಅಂದರೆ ಹೊರಗಡೆಗೆ ಫಿಸಿಕಲಿ ಆಗಿರ್ಬೋದು, ಒಂದು ನೀಟ್ನೆಸ್ಸಲ್ಲಾಗಿರ್ಬೋದು, ತುಂಬಾ ಒಂದು ನೀಟ್ನೆಸ್ನ ಕಾಪಾಡ್ಕೊಂಡು ಬರ್ತಾರೆ ನಮ್ಮ K S R T C ಅವರು. ಬೇರೆ ಒಂದು ಸ್ಟೇಟ್ಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ಒಂದು ಸ್ಟೇಟಲ್ಲಿ ಬಸ್ಗಳು ಉತ್ತಮವಾಗಿರೋದನ್ನ ನಾನು ಇದುವರೆಗೂ ನೋಡಿದ್ದೀನಿ, ಅದನ್ನೇ ನಿಮ್ಗೆ ಹೇಳ್ತಿದ್ದೀನಿ. karnataka ಸಾರಿಗೆ ಡ್ರೈವರ್ಗಳಾಗಿರ್ಬೋದು, ಕಂಡಕ್ಟರ್ಗಳಾಗಿರ್ಬೋದು, ಅವ್ರಿಗೆ ಅಷ್ಟೊಂದು ತರಬೇತಿ ಸಿಕ್ಕಿರುತ್ತೆ. ಹಾಗಾಗಿ ಒಂದು ಸೇಫೆಸ್ಟ್ ಜರ್ನಿನ ನಮ್ಮ ಒಂದು K S R T C ಡ್ರೈವರ್ಗಳು, K S R T C ಕಂಡಕ್ಟರ್ಗಳು, ಅಂದರೆ ಒಂದು ಕೆ ಎಸ್ ಆರ್ ಟಿ ಸಿಯ ಅಧಿಕಾರಿಗಳು ಎಲ್ಲರೂ ಬಂದು ಒಂದು ಟ್ರೈನಿಂಗ್ನ ಪಡ್ಕೊಂಡು ನಮಗೆ ಒಂದು ಸೇಫೆಸ್ಟ್ ಜರ್ನಿನ ಕೊಡ್ತಾರೆ. ಹಂಗಾಗಿ ಅವ್ರಿಗೂ ಕೂಡ ಒಂದು ಧನ್ಯವಾದನ ಹೇಳೋಣ. ಯಾಕಂದರೆ ನಮ್ಮನ್ನು ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ನಮ್ಮನ್ನು ತಲುಪಿಸ್ತಾರೆ ಅಂತ ಹೇಳಿದರೆ ಅದರಂಥ ಒಂದು ದೊಡ್ಡ ಕರ್ತವ್ಯ ಯಾವುದಿಲ್ಲ ಅಂತಲೇ ಹೇಳ್ಬೋದು. ಅದ್ರ ಜೊತೆ ಇನ್ನೊಂದು ಏನಂತ ಹೇಳಿದರೆ, ನೀವು ಎಲ್ಲಿಗಾದರೂ ಒಂದು ಪ್ರಯಾಣ ಮಾಡಿದಿರ ಅಂತ ಹೇಳಿದರೆ ಯಾವುದೇ ಬಸ್ಸಲ್ಲಿ ಒಂದು ಡ್ರೈವರ್ಗೆ thanks ಹೇಳಿ ಹೋಗಿ. ಯಾಕಂದರೆ ನಿಮ್ಮನ್ನು ಎಷ್ಟು ದೂರದಿಂದ ಎಷ್ಟು ದೂರದವರೆಗೂ ಅಷ್ಟು ಒಂದು ಸೇಫಾಗಿ ಕರ್ಕೊಂಬಂದಿರ್ತಾರೆ. ಹಂಗಾಗಿ ಏನಾದರೂ ಶಾಪಿಂಗ್ ಮಾಲು ಅದಕ್ಕೆ ಎಂಟ್ರೆನ್ಸ್ ಇರ್ಬೋದು. ನಿಮಗೆ ಇನ್ನೊಂದು ಹೇಳೋದು ಏನಂತ ಹೇಳಿದರೆ, ಈ video ಇನ್ನು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ವೀಕ್ ಆಗ್ಬೋದು ಅಥವಾ ಟೂ ವೀಕ್ಸ್ ಮೇ ಬಿ ಎರಡು ಮೂರು ವೀಕ್ ಆಗ್ಬೋದು. ಎರಡು ಮೂರು ವೀಕ್ ಆದಮೇಲೆ ಇನ್ನೂ ಅಪ್ಡೇಟ್ ಬರುತ್ತೆ. ಯಾಕಂದರೆ ಇನ್ನೂ ಸ್ವಲ್ಪ ಕೆಲಸಗಳು ಪ್ರೋಗ್ರೆಸ್ಸಲ್ಲಿದೆ, ಅಂದರೆ ಇನ್ನೂ ನಡೀತಾನೆ ಇದೆ. ಈ ಕಡೆಗೆ ಲೇಡೀಸ್ ವೇಟಿಂಗ್ ರೂಮ್ ಇದೆ, ಅಂದರೆ ಮಕ್ಕಳಿಗೆ ಹಾಲು ಉಣ್ಸೋದಾಗಿರ್ಬೋದು, ಏನಾದರೂ ಪ್ರಾ ಹುಷಾರಿಲ್ಲದೆ ಇರುವಾಗ ಒಂದು ರೆಸ್ಟ್ ಮಾಡೋಕ್ಕೆ ಇದು ಲೇಡೀಸ್ ವೇಟಿಂಗ್ ರೂಮು. ಸ್ಟಾರ್ಟಿಂಗ್ ಬರ್ತಾ ಲೆಫ್ಟ್ ಸೈಡಲ್ಲೇ ಒಂದು ಲೇಡೀಸ್ ವೇಟಿಂಗ್ ರೂಮ್ ಇದೆ. ಸ್ನೇಹಿತರೆ, ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. K S R T C bus stand ಇನ್ನೂ ಒಂದು ತುಂಬ ಅಪ್ಡೇಟು ನಿಮಗೆ ಕೊಡೋದು ಬಾಕಿ ಇದೆ. ಸದ್ಯಕ್ಕೆ ಇವಾಗ ಕೊಟ್ಟಿರೋದು ನಿಮಗೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಒಂದು ಯಾವುದ್ಯಾವ್ದು ರೂಮ್ ಎಲ್ಲ ಇರುತ್ತೆ, ಆ ರೂಮ್ಗಳ ಬಗ್ಗೆ ಇರ್ಬೋದು, ಅಷ್ಟೇ ಅಪ್ಡೇಟ್ ಕೊಟ್ಟಿರೋದು. ಇನ್ನೂ ಒಂದು ಅಪ್ಡೇಟ್ ತುಂಬ ಬಾಕಿ ಇದೆ. ಈ ವಿಡಿಯೋನ ಸದ್ಯಕ್ಕೆ ಇಷ್ಟು ಮಾತ್ರ ನೋಡಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ಮಾಲ್ ಯಾವ ಥರ ಇದೆ, ಒಳಗಡೆ ಯಾವ ಥರ ಎಲ್ಲ ಒಂದು ಇಂಟೀರಿಯರ್ ಇದೆ, ಅದು ಅಷ್ಟು ತೋರಿಸ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಹೇಳ್ತಾ thank you, take care, bye.